टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈ ಹಿಂದೆ ನಾವು ಸಂಕಲ್ಪದ ರೀತಿ ಯಶಸ್ವಿಯಾದಂಥ ಒಂದು ಕ್ಷೇತ್ರ ಮತ್ತು ವಿಶೇಷ ಯಶಸ್ವಿಯಾಗುವಂಥ ಯುದ್ಧ ಎಲ್ಲವೂ ಸಹ ಭಗವಂತನ ಅನುಗ್ರಹದಿಂದ ನಿರ್ವಿಘ್ನಪೂರ್ವಕವಾಗಿ ನೆರವೇರಬೇಕು.
ಈಗ ಬಕ್ಕೊಂಡೋಗು, ಕಟ್ ಮಾಡಲ್ಲ, ಕಂಟಿನ್ಯೂ ಬಕ್ಕೊಂಡೋಗು.
ಯಾರಿಗೂ ಸಹ ತೊಂದರೆಗಳು, ಸಾವು ನೋವುಗಳು ಸಂಭವಿಸ್ತೇನೆ ಭಗವಂತನ ಅನುಗ್ರಹ ಪ್ರಾಪ್ತವಾಗಬೇಕು ಅಂತೇಳಿ ಎಲ್ಲರೂ ಸಹ ದೇಶಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಿ.
ಕಟ್ ಮಾಡ್ಕೊಂಡು ಕೂತ್ಕೋ. ಊರಲ್ಲಿ ಸಿಲ್ಬರಾಗ
ಓಂ ಶುಭೆ ಶೋಭನೆ ಮುಹೂರ್ತೆ ಹಾದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರಾಬ್ಧೆ ಶ್ವೇತಾವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ಪ್ರದೇಶೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭಾವಾದಿ ಷಷ್ಠಿ ಸಂವತ್ಸರಾಣಾಂ मध्ये ಶ್ರೀಮತೋ ಶ್ರೀ ಮಂಗಳಕರಾಃ.
ನಿನಗೂ ಅದೇನೆ. ಹೊಂಟೋಗಿದ್ರೆ ಹೊಂಟೋಗ್ಬಿಡಪ್ಪ. ಯಾಕೆ ಕೊಡ್ರೆ ಅಣ್ಣ? ಹೋಗ್ತಾ ಇದೆ.
ಓಂ ನಮೋ ಮಂಗಳಕರ ಶ್ರೀ
ಓಕೆ, ನಂದು
ಇರೋದ್ರಲ್ಲಿ ಎಲ್ಲ
ವಿಶ್ವಾವಸುನಾಮ
ಯಾಕಿದೆ
ಮಾಡ್ಕೊಂಡು ನೀವು ಬಿಸಾಕ್ತೀರ ನೋಡ್ರಿ ಹಿಂಗೆ.
ಸಂವತ್ಸರಸ್ಯಾಃ ಉತ್ತರಾಯಣಾಃ ವಸಂತ ಋತೋಃ ವೈಶಾಖ ಮಾಸಃ ಕೃಷ್ಣಪಕ್ಷಾಃ ಶುಭ ಏಕಾದಶಿ
ಹಂಗೆ ಹೇಳಿದ್ರೆ ಆಗಲ್ಲ.
ಅಡ್ಜಸ್ಟ್
ಹಾಂ,
ತಿಥೋಃ ಶುಭ ನಕ್ಷತ್ರ
ಮಾಡ್ಕೋಬೇಕಣ್ಣ, ಹಂಗಾಗಲ್ಲ ಅಂತ
ಏಯ್ ಇಟ್ಟಿದೆ ಏನು ಅಡ್ಜಸ್ಟು?
ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ
ನೀವು ಎಲ್ಲದೂ ಒಂದೇ ಟೈಮಲ್ಲ ಅದು ಗೌಡ,
ಸುಮ್ಮನಿರಣ
ವಿಶಿಷ್ಟಾಯಾಂ ಪುಣ್ಯಾಯ
ಸುಮ್ಮನೆ ಇರಬೇಕು.
ಯಾಕಂದ್ರೆ ಹಿಂಗೆ ನೀವು
ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥಂ ಭಗವತ್ಕೈಂಕರ್ಯರೂಪಂ ಭಗವತ್ ಪ್ರೇರಣ ಸಿದ್ಧ್ಯರ್ಥಂ ಅದ್ಯ ದಿನೇ ಸ್ವಾಹಾ ಕರಿಷ್ಯಮಾಣ ವಿಶೇಷಾಸ್ಮಿನ್ ಶುಭದಿನೆ ಪ್ರಾತಃಕಾಲೇನ ಮಹಾಗಣಪತಿ ಪೂಜಾ ಆರಾಧನಾ ಪುರಸ್ಸರೇಣ ಸುತಿಥಿಃ ಆದಿತ್ಯಾದಿ ನವಗ್ರಹ ದೇವತಾ ಪ್ರೀತ್ಯರ್ಥಂ ಆದಿತ್ಯಾದಿ ನವಗ್ರಹ ದೇವತಾ ಸಂಪೂರ್ಣ ಅನುಗ್ರಹ ಆಶೀರ್ವಾದ ಪ್ರಾಪ್ತ್ಯರ್ಥಂ ಸ್ವಾಹಾ ಕರಿಷ್ಯಮಾಣ ವಿಶೇಷ ಪೂಜಾಂ ಕರಿಷ್ಯಾಮಿ.
ಇನ್ನೇನಲ್ಲ ಟೈಮು.
ಅಸ್ಯಾಂ ಶ್ರೀಮಾನ್ ಗೋತ್ರಃ ತಸ್ಯ ಶ್ರೀ ಅಸ್ಮಿನ್ನಾಃ ಭಾರತೀಯಾಃ ಸಮಸ್ತಾಃ ಸೈನಿಕವರ್ಗಾನಾಂ ಕ್ಷೇಮಸ್ಥೈರ್ಯ ವಿಜಯ ಅಭಯ ಆಯು ಆನಂದ ಆರೋಗ್ಯ ಪ್ರಾಪ್ತ್ಯರ್ಥಂ ಯೇ ಗ್ರಹರಿಷ್ಟಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಅತ್ಯಂತ ಅತಿಶಯ ಶುಭಫಲ ಪ್ರಾಪ್ತ್ಯರ್ಥಂ ಭೂಮೌ ಅಂತರಿಕ್ಷ ದಿವ್ಯ ಮಹೋದ್ಗಾತಾ ದುಶ್ಶಕುನಃ ಗಾಮಿ ಸೂಚಿತಾ ವರ್ತಮಾನ ವರ್ತಿಷ್ಠಮಾನಃ ಸಕಲಾರಿಷ್ಟಾರಿಷ್ಟದೋಷ ಪರಿಹಾರಾರ್ಥಂ ಅಪಮೃತ್ಯುಕಂಟಕ.
ಮಂಡ್ಯದಲ್ಲಿ ಯೋಧರ ನಮ್ಮ ಭಾರತದಿಂದ ಏನು ಸಿಂಧೂರ ಆಪರೇಷನ್ ಸಕ್ಸಸ್ ಆಗಿದೆ, ಅದಕ್ಕೋಸ್ಕರ ನಾವು ಮಹಾಗಣಪತಿ ಪೂಜೆ ಹಾಗೂ ಮೃತ್ಯುಂಜಯ ಹೋಮ ಇಟ್ಕೊಂಡಿದ್ದೀವಿ. ಸೈನಿಕರ ಕಲ್ಯಾಣಕ್ಕೋಸ್ಕರ ನಾವು ಎಕ್ಸ್ ಪ್ಯಾರಾಮಿಲಿಟ್ರಿ ಹಾಗೂ CAPF ಪೂರ್ವ ಸೈನಿಕರು ಎಲ್ಲರೂ ಸೇರಿ ನಾವು ಇವತ್ತು ಮಹಾಗಣಪತಿ ಹೋಮ, ಮೃತ್ಯುಂಜಯ ಹೋಮ ಇಟ್ಕೊಂಡಿದ್ದೀವಿ. ಅವರ ಕಲ್ಯಾಣಕ್ಕೋಸ್ಕರ ಹಾಗೂ ನಮ್ಮ ಭಾರತದ ಸುಭಿಕ್ಷೆಗೆ, ಅವರು ಯೋಧರ ಒಂದು ಕಲ್ಯಾಣಕ್ಕೋಸ್ಕರ ಇದು ನಾವು ಮೃತ್ಯುಂಜಯ ಹೋಮ ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರೆಲ್ಲರೂ ಬಂದಿದ್ದಾರೆ, ನಮ್ಮ ಪ್ಯಾರಾಮಿಲಿಟ್ರಿ ಎಲ್ಲರಿಗೂ ನಾವು ಕರೆ ಮಾಡಿದ್ದೀವಿ. ಎಲ್ಲ ಸೇರಿ ನಾವು ಇವತ್ತು ಅವ್ರಿಗೊಂದು ಯೋಧರ ಕಲ್ಯಾಣಕ್ಕೋಸ್ಕರ ನಾವು ಇದನ್ನ ಹಮ್ಮಿಕೊಂಡಿದ್ದೀವಿ.
ಸರ್, Operation Sindoor ಪರಾಕ್ರಮನ ಸೈನಿಕರ
ಆ ರೀತಿ ಹೇಳೋಕೆ ಹೋಗಿದ್ರೆ ಪಾಕಿಸ್ತಾನದಲ್ಲಿ ಇರುವಂಥದ್ದಕ್ಕೂ ನಮ್ಮ ಇಂಡಿಯಾಕ್ಕೂ ಇರೋದಕ್ಕೂ ಪಾಕಿಸ್ತಾನದ ಒಂದು ಪಟ್ಟಾದರೆ ಭಾರತದ 3 ಪಟ್ಟಿದೆ. ಆ ಥರ ನಾವೇನಾರ ತಿರುಗಿ ಬೀಳ್ತೀವಿ ಅನ್ನೋದಾದರೆ 7 ದಿನಕ್ಕೆ ಪಾಕಿಸ್ತಾನ ನಿರ್ನಾಮ ಆಗತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮ್ಮ ಸೈನಿಕರು ಎಲ್ಲ ರೀತಿಯೂ ನಾವು ತಯಾರಾಗಿದ್ದೀವಿ. ಎಕ್ಸ್ ಪ್ಯಾರಾಮಿಲಿಟ್ರಿ ಅಕಸ್ಮಾತ್ ಏನಾರ CF ಪೂರ್ವ ಸೈನಿಕರು ಏನಾರ ನಮ್ಮನ್ನೇನ ಕರೆದ್ರೆ ನಾವು ಇವಾಗೂ ಯುದ್ಧ ಮಾಡೋಕ್ಕೆ ರೆಡಿ ಇದ್ದೀವಿ. ನಾವು ಆ ಥರ ಏನಾರ ಒಂದು ಸೌಭಾಗ್ಯ ದೊರೀತು ಅಂದರೆ ನಾವು ಖಂಡಿತ ರೆಡಿ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿನ್ನೆ Operation Sindoor ಸ್ಯಾಂಪಲ್ ಅಂತ ಹೇಳ್ತಾರೆ ಸರ್, ಪಾಕಿಸ್ತಾನಕ್ಕೆ ಎಚ್ಚರಿಕೆ ಗಂಟೆ ಅಂತ ಹೇಳ್ತಾರೆ.
ಎಚ್ಚರಿಕೆ ಗಂಟೆ ಅಂತ ಇದು ಮಾಡೋಕ್ಕಾಗಲ್ಲ, ಯುದ್ಧ ಯಾರಿಗೂ ಒಳ್ಳೇದಲ್ಲ. ಆದರೆ ಯುದ್ಧದ ಸ್ಥಿತಿಗಳನ್ನ ಅವರು ತರ್ತಾ ಇರೋದ್ರಿಂದ ನಮಗೆ ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಬೇಕು. ನಮ್ಮ ಸೈನಿಕರುಗಳಿಗೆ ನಾವು ಇಲ್ಲಿಂದನೇ ಒಂದು ರಕ್ಷಣೆಗೋಸ್ಕರ ಈ ಥರ ಗಣಪತಿ ಹೋಮ, ಮೃತ್ಯುಂಜಯ ಹೋಮಗಳನ್ನ ಮಾಡಿ ಅವ್ರಿಗೆ ಇನ್ನೂ ದೇವರು ಆಶೀರ್ವಾದ ಸಿಕ್ಕಲಿ, ಅವ್ರಿಗೆ ಅತ್ಯಂತವಾದ ಶಕ್ತಿ ಪ್ರೇರಕ ಲಭಿಸಲಿ ಅನ್ನೋಕ್ಕೋಸ್ಕರವೇ ಇದನ್ನೆಲ್ಲ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಟೇಸ್ವಾಮಿ ಅಂತನ್ಬಿಟ್ಟು, ಮಂಡ್ಯ ಜಿಲ್ಲಾ ಅರೆಸೇನಾ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ.
ಇದರ ಸಂಕಲ್ಪ ಏನು ಸರ್?
ನೀಲಾಂಜನ ಸಮಾಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಪ್ರಸ್ತುತ ಈ ದಿನದಲ್ಲಿ ವಿಶೇಷವಾಗಿ ಶನಿದೇವರ ದೇವಸ್ಥಾನದಲ್ಲಿ ಮಂಡ್ಯ ಜಿಲ್ಲಾ ರೈತ ಮತ್ತು ಹಿಂದೂ ಜಾಗರಣ ವೇದಿಕೆ ಮತ್ತು ಸಮಸ್ತ ಹಿಂದೂ ಬಾಂಧವರೆಲ್ಲ ಸಹ ಸೇರಿಕೊಂಡು ಹಾಗೂ ಅದರ ಜೊತೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಸೈನಿಕರ ಸಂಘ ಅಂತಲೇ ಹೇಳ್ತೀವಿ ನಾವು ಮತ್ತು ಹಿಂದೂ ಹಿತರಕ್ಷಣಾ ಸಮಿತಿಯ ವತಿಯಿಂದ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವಾಗಿ ಮೊನ್ನೆ ಯಶಸ್ವಿಯಾದಂಥ ಒಂದು ಈಗೇನು ಇತ್ತೀಚಿನ ದಿನದಲ್ಲಿ ಪಾಕಿಸ್ತಾನದ ಒಂದಷ್ಟು ಪಾಪಿಗಳು ನಮ್ಮ ಒಂದು ಮುಗ್ಧ ಜನರ ಒಂದು ಕಗ್ಗೊಲೆ ಆಯಿತು. ಅದರ ಒಂದು ಅಂಗವಾಗಿ ಮೊನ್ನೆ Operation Sindoor ಯಶಸ್ವಿಯಾಗಿದೆ. ಮುಂದೆ ಆಗುವಂಥ ಯುದ್ಧಗಳೆಲ್ಲವೂ ಸಹ ನಮ್ಮ ಭಾರತ ದೇಶದ ಪರವಾಗಿರಬೇಕು. ನಮ್ಮ ಆರ್ಮಿಯವರಿಗೆ ಅಲ್ಲಿ ಯಶಸ್ಸು ಸಿಗಬೇಕು ಮತ್ತು ಆರ್ಮಿಯಲ್ಲಿರುವಂಥ ಎಲ್ಲ ಸೈನಿಕರಿಗೂ ಸಹ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಶತ್ರು ದೇಶದ ಒಂದು ವಿರುದ್ಧ ಹೋರಾಡುವಂಥ ಒಂದು ಶಕ್ತಿಯನ್ನು ಮತ್ತಷ್ಟು ಬಲಶಾಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರೆಲ್ಲ ಎಲ್ಲ ಸಹ ಸೇರಿಕೊಂಡು ಅವರಿಗೆ ಒಂದು ಶಕ್ತಿ ತುಂಬುವುದಕ್ಕೋಸ್ಕರವಾಗಿ ಈ ದೇವಸ್ಥಾನದಲ್ಲಿ ಮಹಾಮೃತ್ಯುಂಜಯ ಹೋಮ ಮತ್ತು ಗಣಪತಿ ಹೋಮವನ್ನು ಈ ದೇವಸ್ಥಾನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಮಹಾಗಣಪತಿ ವಿಶೇಷ.
ಮಹಾಮೃತ್ಯುಂಜಯ ಹೋಮದ ವಿಶೇಷ ಏನಂದರೆ ಅಪಮೃತ್ಯು ಕಂಟಕವನ್ನು ಗೆಲ್ಲುವಂಥ ಶಕ್ತಿ ಮಹಾಮೃತ್ಯುಂಜಯ ಹೋಮಕ್ಕಿದೆ. ಯುದ್ಧಕ್ಕೆ ಹೋದಾಗ ಯಾರು ಬೇಕಾದ್ರೂ ಸಹ ಸಾವು ಸಂಭವಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ನಮ್ಮ ಒಂದು ಹಿಂದ ಸೈನಿಕರಿಗೆ ಯಾವುದೇ ರೀತಿಯ ಸಾವು ನೋವುಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ದೇವಸ್ಥಾನದ ವಿಶೇಷವಾಗಿ ಮಹಾಮೃತ್ಯುಂಜಯ ಹೋಮವನ್ನು ಆಚರಣೆ ಮಾಡ್ತಾ ಇರೋದು.